ಪ್ರೀತಿಸಲು ನಿರಾಕರಿಸಿದ ಕಾರಣಕ್ಕೆ ವಿದ್ಯಾರ್ಥಿನಿಯ ಮುಖಕ್ಕೆ ಖಾರದ ಪುಡಿ ಎರಚಿ ಚಾಕುವಿನಿಂದ ಕತ್ತು ಕೊಯ್ದು ಕೊಲೆ ಮಾಡಿರುವ ಘಟನೆ ಶ್ರೀರಾಂಪುರ ಪೊಲೀಸ್ ಠಾಣಾ ವ್ಯಾಪ್ತಿಯ ರೈಲ್ವೆ ಹಳಿಯ ಬಳಿ ಗುರುವಾರ ಸಂಜೆ ನಡೆದಿದೆ. ಶ್ರೀರಾಂಪುರ ಸಮೀಪದ ಸ್ವಾತಂತ್ರ್ಯಪಾಳ್ಯ ನಿವಾಸಿ ಯಾಮಿನಿ ಪ್ರಿಯಾ ಕೊಲೆಯಾದ ವಿದ್ಯಾರ್ಥಿನಿ.
ಹೌದು ಸರ್, ಕಂಪ್ಲೇಂಟ್ ಕೊಟ್ಟಿದ್ವಿ. ಅವನು ಹಿಂದೆ ಹಿಂದೆ ಬರ್ತಾ ಇದ್ದಾನೆ, ನಾನು ಲವ್ ಮಾಡು ಮಾಡು ಅಂತ. ನಮ್ಮ ಮಕ್ಳಿಗೆ ಇಷ್ಟ ಇಲ್ಲ ಸರ್, ಟಾರ್ಚರ್ ಕೊಡ್ತಾ ಇದ್ದ ಅವನು. ನಾವು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ವಿ ಬೇಡ ಅಂತ. ಆಮೇಲೆ ಅವ್ರ ತಂದೆ ತಾಯಿಗೂ ಹೇಳಿದ್ವಿ ಸರ್, ಬರಲ್ಲ ಇದಕ್ಕೆ ಮೇಲೆ ಅಂತ ಸೈನ್ ಇಸ್ಕೊಂಡ್ರು ಸರ್. ನಾವು ಬಿಟ್ಬಿಟ್ವಿ ಸರ್ ಸೈಲೆಂಟಾಗಿ, ಇನ್ನೂ ಯಾರು ಬರಲ್ಲ ನಿಮ್ಮ ತಟ್ಟೆಗೆ ಅಂತ ಹೇಳಿದ್ರು. ಈಗ ಅವನು ಈ ಥರ ಮಾಡಿಬಿಟ್ಟಿದ್ದಾನೆ ಸರ್. ಅವನು ಅವನ್ನ ಬಿಡಬಾರ್ದು ಸರ್, ಎನ್ಕೌಂಟ್ರ್ ಮಾಡಬೇಕು. ಹೌದು ಸರ್, ನನ್ನ ನಾ ಒಳ್ಳೆಯವನಂತ ತಿಳ್ಕೊಂಡಿದ್ದೆ ಸರ್, ಇಂಥವನಂತ ತಿಳ್ ಲವ್ ಮಾಡೋರೆಲ್ಲ ಕೆಟ್ಟವ್ರು ಅಂತ ತಿಳ್ಕೊಳ್ಬೋದಾ ಸರ್ ನಾನು?
ಒಳ್ಳೆಯವನಂತ ಎಲ್ಲೋ ಬಿಟ್ಬಿಟ್ಟಿದ್ದೆ ಸರ್ ನಾನು. ಹಾ, ಒಳ್ಳೆಯವನು.
ಹೇಳಿ. ಎನ್ಕೌಂಟ್ರ್ ಮಾಡಬೇಕು, ಅವನು ಇರಬಾರ್ದು.
ಹಾ, ಅಷ್ಟೇ. ಅವನು ಹೆಂಗೆ ಸ ಇದು ಕೊಡ್ತ, ಇಲ್ಲೊಂದು ಇಲ್ಲೊಂದು ಇಲ್ಲೊಂದು.
ನನ್ನ ಮಗಳು ಹೋದ್ಲು, ಎನ್ಕೌಂಟ್ರ್ ಮಾಡ್ಬೇಕು ಅವನ್ನ. ಯಾರು ಹೆಣ್ಮಕ್ಳನ್ನ ಈ ಥರ ಆಗ್ಬಾರ್ದು. ಅವನು ಎನ್ಕೌಂಟ್ರ್ ಮಾಡಿದ್ರೇನೆ ಇನ್ನೊಬ್ರಿಗೆ ಬುದ್ಧಿ ಬರುತ್ತೆ, ಇನ್ನೊಬ್ರಿಗೆ ಬುದ್ಧಿ.
ಅವನು ಬಿಟ್ರೆ ಎಲ್ರಿಗೂ ಬರತ್ತೆ ಅದು.
ಸರ್ ಏನು ಸರ್ ಹೇಳೋದು ನಮ್ಮ ಮಗಳ ಬಗ್ಗೆ? ನೋಡಿದ್ರೆ ಹೇಳಕ ಬರಲ್ಲ. ತನ್ನ ಬಾಯಿ ಇಲ್ಲಿ ಕಟ್ ಮಾಡಿದಾನೆ, ಇಲ್ಲಿ ಕಟ್ ಮಾಡಿದಾನೆ. ನಾನು ಏನು ಹೇಳಿದ್ರೆ ಯಪ್ಪ,
ಯಾರು ನೋಡಿದ್ರೇನು ಸುಂದರವಾಗಿದ್ದಾಳಲ್ಲ ಈ ಹುಡುಗಿ, ಈ ಹುಡುಗಿ ಸುಂದರವಾಗಿ ಕೊಟ್ಬಿಟ್ವಲ್ಲ ನಾವು,
ನಾನು ಮಾಡೋದು ದೇವ್ರ ಭಯ ಬರ್ತದೆ.
ಸುಂದರವಾಗಿ ಕೊಟ್ಬಿಟ್ವಲ್ಲ ನಾವು.